Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈಗ ಗ್ರಹಣ ಹಾಗೂ ಪೌರ್ಣಮಿ ಎರಡು ಒಟ್ಟಿಗೆ ಇರೋದ್ರಿಂದ ಪ್ರಕೃತಿಯಲ್ಲಿ ನಮಗೆ ತುಂಬ ಶಕ್ತಿ ಇರುತ್ತೆ. ಪ್ರಕೃತಿಯನ್ನು ನಾವು ಏನೇ ಕೇಳಿದ್ರೂ ಈ ದಿನಗಳಲ್ಲಿ ಒಂದು ಪಂಚಭೂತಗಳು ನಮಗೆ ಸಹಾಯ ಮಾಡುತ್ತೆ ಸ್ನೇಹಿತರೆ. ಇದನ್ನು ನಾವು ನೆನಪಲ್ಲಿಟ್ಕೊಳ್ಬೇಕು. ತುಂಬ ವಿಶೇಷವಾಗಿ ಸುಮಾರು ಜನ ಪೂಜೆ, ವ್ರತ, ಮಂತ್ರಗಳು ಈ ಸಮಯದಲ್ಲಿ ಮಾಡಿಕೊಂಡಾಗ ಹಾಗೂ ಮಂತ್ರವನ್ನು ಗುರುಗಳ ಮುಖಾಂತರ ಸಿದ್ಧಿ ಪಡಿಸ್ಕೊಂಡಾಗ ಎಷ್ಟೋ ವರ್ಷಗಳ ಕಷ್ಟಗಳನ್ನು ಕೂಡ ತೀರಿಸ್ಕೊಳ್ಬಹುದು. ಈ ಎಷ್ಟೋ ಹಲವು ಪರಿಹಾರಗಳಿದೆ ನಮಗೆ ಈ ದಿನಗಳಲ್ಲಿ. ಕೆಲವೊಬ್ಬರಿಗೆ ಕಾರಣಾಂತರಗಳಿಂದ ಪರಿಹಾರಗಳನ್ನ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಅವ್ರಿಗೂ ಕೂಡ ತೊಂದರೆ ಅನ್ನೋದು ಇದ್ದೇ ಇರುತ್ತೆ. ಆದರೆ ನಾವು ಯಾವ ಥರ ಪರಿಹಾರಗಳು ಮಾಡ್ಕೊಳ್ಳೋದು ಅಂತಂದ್ಬಿಟ್ಟು ಅವರು ಚಿಂತೆ ಮಾಡ್ತಾ ಇರ್ತಾರೆ. ಎಲ್ರಿಗೂ ಇದು ಅನುಕೂಲ ಆಗುತ್ತೆ. ನೀವು ಯಾವ ಜಾಗದಲ್ಲಿದ್ರೂ. ಸುಮಾರು ಜನಕ್ಕೆ ಈಗ ಆರೋಗ್ಯ ಸಮಸ್ಯೆ, ಕೆಲಸದ ಒತ್ತಡ, ಹಾಸ್ಪಿಟ್ಲಿಗೆ ಹೋಗಿದ್ದೀವಿ, ತುರ್ತು ಪರಿಸ್ಥಿತಿಯಿಂದ ಎಲ್ಲೋ ಹೋಗಿದ್ದೀವಿ, ಬೇರೆ ಜಾಗಕ್ಕೆ ಹೋಗಿದ್ದೀವಿ, ಮನೆಯಲ್ಲಿ ಇಲ್ಲ, ನಾವು ಟ್ರಾವೆಲ್ ಮಾಡ್ತಾಯಿದ್ದೀವಿ ಅಂತ ಸುಮಾರು ಜನ ಅಂದ್ಕೊಳ್ತಾ ಇರ್ತಾರೆ ಸ್ನೇಹಿತರೆ. ಅವರು ಎಲ್ಲರೂ ಕೂಡ ಈ ಪರಿಹಾರನ ನಿಂತ ಜಾಗದಲ್ಲೇ ಮಾಡ್ಕೊಳ್ಬಹುದು. ಯಾಕಂದರೆ ನಾವು ಎಷ್ಟು ದೇವರನ್ನ ನಂಬ್ತೀವಿ ಅಷ್ಟೇ ಪಾಶ್ಚಿಮಾತ್ಯ ದೇಶದವರು ಕೂಡ ನಂಬುತ್ತಾರೆ. ಅವರು ಎಷ್ಟು ಚೆನ್ನಾಗಿ ಈ ಒಂದು ಪರಿಹಾರಗಳನ್ನ ಮಾಡ್ಕೊಳ್ತಾರೆ ಅಂದರೆ, ನಾವು ಪೂಜೆ, ವ್ರತ, ಮಂತ್ರಗಳು ಅಂತಂದ್ಬಿಟ್ಟು ಇಷ್ಟು ನಂಬಿಕೆಯಿಂದ ಮಾಡ್ಕೊಳ್ತೀವಿ ನೋಡಿ, ಅದೇ ಥರನೇ ಸೇಮ್ ಅದೇ ಸ್ನೇಹಿತರೆ, ಈ ಏಂಜಲ್ ನಂಬರ್ಸು, ಸ್ವಿಚ್ ವರ್ಡ್ಸ್ ಅನ್ನೋದು ಅವರಿಗೆ ಮಂತ್ರ, ದೇವರ ಸಮಾನ. ಅವರು ಕೂಡ ನೇಚರನ್ನು ತುಂಬ ಚೆನ್ನಾಗಿ ನಂಬುತ್ತಾರೆ. ಅವರು ಈ ಒಂದು ಏಂಜಲ್ ನಂಬರ್ಸು ಹಾಗೆ ಸ್ವಿಚ್ ವರ್ಡ್ಸ್ಗಳನ್ನ ಎಷ್ಟು ಚೆನ್ನಾಗಿ ಒಂದು ಫಾಲೋ ಮಾಡ್ತಾರೆ ಅಂದರೆ, ಅವ್ರಿಗೆ ಅವರ ಒಂದು ಜೀವನ ಶೈಲಿಯಲ್ಲಿ ಏನು ಮಾಡಬೇಕು ಅನ್ನೋದು ಒಂದು ಕ್ಲಾರಿಟಿ ಅನ್ನೋದು ಇರುತ್ತೆ. ಅದೇ ಥರ ನಾವು ಕೂಡ ಸ್ನೇಹಿತರೆ, ಏಂಜಲ್ ನಂಬರ್ಸ್ ಅಂದ್ರೇ ನಮಗೆ ಏಂಜಲ್ಸ್ ನಮಗೆ ಒಂದು ಆಶೀರ್ವಾದ ಮಾಡುವಂಥ ಸಂಖ್ಯೆಗಳು. ಈ ಸಂಖ್ಯೆಗಳು ರಿಪೀಟ್ ಆಗಿ ಕಾಣಿಸ್ತಾ ಇದ್ರು, ರಿಪೀಟ್ ನಮ್ಮ ಬಳಿ ನೋಟಲ್ಲಿ ಬರ್ತಾಯಿದ್ರು, ಆ ಸಂಖ್ಯೆಗಳು ಗಾಡಿಗಳಲ್ಲಿ, ವೆಹಿಕಲ್ಸ್ ನಾವು ಎಲ್ಲೇ ಕಂಡ್ರೂ ನಮಗೆ ಒಂದು ಅದೃಷ್ಟ ಅಂತ ಹೇಳ್ಬಹುದು, ಒಂದು ಲಕ್ ಅಂತ ಹೇಳ್ತೀವಿ ನೋಡಿ, ಆ ಥರ. ಏನು ಮಾಡದೇ ಇದ್ರೂ ಒಂದು ಜಾಕ್ ಪಾಟ್ ಹೊಡೀತು ಅಂತ ಹೇಳ್ತೀವಿ ನೋಡಿ, ಆ ಥರ ಈ ದಿನಗಳಲ್ಲಿ ನಾವು ಏಂಜಲ್ ನಂಬರ್ಸನ್ನು ಬರ್ಕೊಳ್ಳೋದ್ರಿಂದ, ಏಕೆಂದರೆ ಸುಮಾರು ಜನಕ್ಕೆ ಹೇಳ್ದೆ ನಾನು ಕಾರಣಾಂತರಗಳಿಂದ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಂತ. ಆದರೆ ನಿಜವಾಗ್ಲೂ ಈ ಸ್ವಿಚ್ ವರ್ಡ್ಸು ಮತ್ತು ಏಂಜಲ್ ನಂಬರ್ಸಿಂದ ಎಷ್ಟೋ ಪರಿಹಾರಗಳು ಸಿಕ್ಕಿದೆ ಸ್ನೇಹಿತರೆ, ನಂಬಿಕೆಯಿಂದ ಮಾಡ್ಕೊಂಡಿರೋರಿಗೆ. ಅದರಲ್ಲಿ ನನಗೂ ಕೂಡ ಎಷ್ಟೋ ಬಹಳ ಬದಲಾವಣೆ ಆಗಿದೆ, ಒಳ್ಳೆಯ ರೀತಿಯಲ್ಲಿ ಪರಿವರ್ತನೆ ಆಗಿದೆ ಅಂತ ಕೂಡ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಖುಷಿಯಾಗುತ್ತೆ ಆ ಥರ ನೀವು ನಂಬಿಕೆಯಿಂದ ಮಾಡ್ಕೊಳ್ಳಿ. ಎಷ್ಟೋ ಸಂಖ್ಯೆಗಳನ್ನು ಕೂಡ ನಾನು ಹಲವಾರು ವಿಡಿಯೋಗಳಲ್ಲಿ ತಿಳಿಸಿದ್ದೆ. ಅದನ್ನು ಒಂದಲ್ಲ ಒಂದು ದಿನ ನಾವು ಮಾಡಿಕೊಂಡಾಗ ನಮ್ಮ ಕೋರಿಕೆಗಳು ಅಥವಾ ಕನಸು ಜೀವನದಲ್ಲಿ ಮನುಷ್ಯ ಅಂದ ಮೇಲೆ ಎಷ್ಟೋ ಇರುತ್ತೆ ಸ್ನೇಹಿತರೆ. ಅದೆಲ್ಲನೂ ಒಂದು ಸರಿ ಆಗಿಬಿಟ್ರೆ ನಾವು ಎಷ್ಟು ಪುಣ್ಯವಂತರು ಅಂತ ಅನಿಸುತ್ತೆ. ಆದರೆ ಎಲ್ಲ ಬೇಗ ಆಗೋದಿಲ್ಲ. ಹಾಗಂತ ನಾವು ಆಸೆನೂ ಕೂಡ ಪಟ್ಕೊಳ್ದೆ ಹಾಗೆ ನಿರಾಸೆಯಿಂದ ಕೂಡ ಇರೋದಕ್ಕೂ ಆಗೋದಿಲ್ಲ ಅಲ್ವಾ. ಈ ಪ್ರಯತ್ನನ ನೀವು ಪಡಬಹುದು ಸ್ನೇಹಿತರೆ ಈ ದಿನ. ಯಾಕಂದರೆ ಪಂಚಭೂತಗಳು, ನೇಚರ್ ನೇಚರ್ ಅಂದ್ರೇ ನಿಜವಾಗ್ಲೂ ನಾವು ತುಂಬ ಕಡಿಮೆ ಥರ ನೋಡ್ತೀವಿ. ಯಾಕಂದರೆ ಏನು ಶಕ್ತಿ ಇರುತ್ತೆ ಅಂತಂದ್ಬಿಟ್ಟು ಇಡೀ ಭೂಮಂಡಲ ನಮಗೆ ಎಷ್ಟು ಸಹಾಯ ಮಾಡುತ್ತೆ ಅಂದರೆ ಯಾವಾಗಲೂ ಅಷ್ಟೇ ಸ್ನೇಹಿತರೆ, ನಮಗೆ ತುಂಬ ಒಳ್ಳೆಯದು ಮಾಡೋದು ನೇಚರು. ಆದರೆ ನೇಚರ್ಗೆ ನಾವು ಏನು ಕೃತಜ್ಞತೆ ಕೂಡ ಕೊಡೋದಿಲ್ಲ. ನಮ್ಮಿಂದ ಇನ್ನೂ ಕೆಟ್ಟದ್ದನ್ನೇ ನಾವು ಮಾಡ್ತಾ ಇರ್ತೀವಿ. ಅತಿ ಆಸೆ ಅಲ್ವಾ ಮನುಷ್ಯನಿಗೆ. ಅದರಿಂದ ನಾವು ಪ್ರಕೃತಿಗೆ ನಾವು ಕೊಡೋದೇನೂ ಇರೋದಿಲ್ಲ. ಆದರೆ ಪ್ರಕೃತಿ ಪ್ರತಿನಿತ್ಯ ನಮ್ಮ ತಾಯಿ ಥರನೇ ಎಲ್ಲ ನಮಗೆ ಕೊಡ್ತಾ ಬರುತ್ತೆ. ಅದರಿಂದ ನಮಗೆ ಕೆಟ್ಟದ್ದು ಅಂತ ಏನೂ ಇರೋದಿಲ್ಲ. ನಾವು ಮಾಡುವ ಕೆಲಸಗಳಿಂದ ನಾವು ಅತಿ ಆಸೆ ಪಟ್ಟು ಮಾಡ್ಕೊಳ್ಳೋದ್ರಿಂದ ಈ ವೈಪರೀತ್ಯಗಳು, ಈ ಸುನಾಮಿ ಅದು ಇದು ಅಂತೆಲ್ಲ ಬರ್ತಾ ಇರುತ್ತೆ. ಆದರೆ ಇಂತಹ ದಿನಗಳಲ್ಲಿ ಯಾಕೆ ನಾನು ನೇಚರ್ ಬಗ್ಗೆ ಹೇಳ್ತಾ ಇದ್ದೀನಿ ಅಂದರೆ, ನಾನು ಆಗಲೇ ಹೇಳಿದೆ, ನಮಗೆ ಪ್ರಕೃತಿ ಪಂಚಭೂತಗಳು ಸಹಾಯ ಮಾಡುತ್ತೆ ಅಂತಂದ್ಬಿಟ್ಟು. ಆ ನಂಬಿಕೆಯಿಂದ ನೀವು ಏನೇ ಇದ್ದರೂ ನಿಮ್ಮ ಮನಸ್ಸಲ್ಲಿ ಸುಮಾರು ಜನ ಶೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ, ಅಥವಾ ಹೇಳ್ಕೊಂಡ್ರೆ ನಮ್ಮನ್ನು ಮತ್ತೆ ಕೀಳಾಗಿ ನೋಡ್ತಾರೆ, ಆ ಥರ ಎಲ್ಲ ಇರುತ್ತೆ ಒಬ್ಬೊಬ್ಬರ ಸ್ವಭಾವ ಇರಲಿ. ಆ ಥರ ನೀವೇನು ಮನಸ್ಸಿಗೆ ಘಾಸಿ ಮಾಡ್ಕೊಳ್ಳದೆ ಇವತ್ತು ರಾತ್ರಿ ಈ ಸಂಖ್ಯೆಗಳನ್ನು ಬರ್ಕೊಳ್ಳಿ ನಿಮ್ಮ ಅಂಗೈಯಲ್ಲಿ. ಪ್ರತಿನಿತ್ಯ ನಾವು ಎದ್ದ ಕೂಡಲೇ ನಮ್ಮ ಅಂಗೈಗಳನ್ನು ಉಜ್ಕೊಳ್ತಾ ದೇವ್ರನ್ನ ನೆಂದ್ಕೊಂಡು ನೆನೆಸ್ಕೊಂಡು ಆ ದಿನ ಪೂರ್ತಿ ಒಳ್ಳೆಯ ಒಂದು ವಿಚಾರಗಳು ಬರಲಿ, ಶುಭದಾಯಕವಾಗಿರಲಿ ಅಂತಂದ್ಬಿಟ್ಟು ಪ್ರಾರ್ಥನೆ ಮಾಡಿಕೊಂಡು ದಿನಾನ ಪ್ರಾರಂಭ ಮಾಡ್ತೀವಲ್ವ. ನಾಳೆ ನೀವು ಇವತ್ತು ರಾತ್ರಿ ಇದನ್ನ ಬರ್ಕೊಂಡು ಎರಡು ಸಂಖ್ಯೆಗಳನ್ನ ತಿಳಿಸ್ತಾ ಇದ್ದೀನಿ. ತ್ರಿಬಲ್ ಫೈವ್ ತ್ರಿಬಲ್ ಸೆವೆನ್ ಅಂತ. ತ್ರಿಬಲ್ ಫೈವ್ ಬಂದು ನೀವು ನಿಮ್ಮ ಎಡಗೈಯಲ್ಲೇ ಎರಡು ಬರ್ಕೊಳ್ಳೋದು, ಹೆಬ್ಬೆರಳಿನ ಕೆಳಗೆ ಬರ್ಕೊಳ್ಳಿ ತ್ರಿಬಲ್ ಫೈವ್ ಅನ್ನೋದು. ಇನ್ನು ತ್ರಿಬಲ್ ಸೆವೆನ್ ಅನ್ನೋದು ಉಂಗುರದ ಬೆರಳಿನ ಕೆಳಗೆ ಬರ್ಕೊಳ್ಳಿ. ಈ ಥರ ಬರ್ಕೊಂಡು ಆರಾಮಾಗಿ ನಿಮ್ಮ ಪಾಡಿಗೆ ನೀವು ರಾತ್ರಿ ಮಲ್ಕೊಳ್ಳಿ. ನಿಮಗೆ ಏನು ಕೊಡಬೇಕು ಅನ್ನೋದು ಪ್ರಕೃತಿ ಮೊದಲೇ ನಿಶ್ಚಯ ಮಾಡಿರುತ್ತೆ. ಮಾರನೇ ದಿನ ನೀವು ನಿಮ್ಮ ಕೈಗಳನ್ನು ಉಜ್ಜಿಕೊಂಡು ಮುಖಕ್ಕೆ ನೀವು ಒಂದು ಒರೆಸ್ಕೊಳ್ತೀರಲ್ವ, ಆಗ ನಿಮಗೆ ಒಂದು ಏನು ಶುಭದಾಯಕವಾಗಿರುತ್ತೆ. ಜಾಕ್ ಪಟ್ ಹೊಡೀತು ಅವ್ರಿಗೆ ಅಂತ ಹೇಳ್ತೀವಿ ನೋಡಿ, ಆ ಥರ ನಮಗೆ ಜಾಕ್ ಪಟ್ ಹೊಡೆಯುವ ಒಂದು ಶುಭಗಳಿಗೆ ಅಂತ ಹೇಳ್ಬಹುದು. ಇದನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.